ವೀಕ್ಷಕರೇ, ನೀವು ನಮ್ಮ ಓಲ್ಡ್ ವಿಡಿಯೋದಲ್ಲಿ ನೋಡಿರ್ಬೋದು ನಾವು ಯಾವ ರೀತಿಯಾಗಿ ಅನಾನಸ್ ಕೃಷಿ ಮಾಡ್ತಾ ಇದ್ದೇವೆ ಅಂಥೇಳಿ. ನಮ್ಮ ಓಲ್ಡ್ ವಿಡಿಯೋದಲ್ಲಿ ನಾವೆಲ್ಲ ಒಂದು ಮಾಹಿತಿಯನ್ನು ಹಾಕಿದ್ದೇವೆ. ನಾವು ನೆಲವನ್ನು ಯಾವ ರೀತಿಯಾಗಿ ಸರಿ ಮಾಡ್ಕೊಂಡಿದ್ದೇವೆ, ಯಾವ ರೀತಿಯಾಗಿ ನಾವು ಸಸಿಗಳನ್ನು ಎಲ್ಲಿಂದ ತಂದಿದ್ದೇವೆ, ಯಾವ ರೀತಿಯ ಸಸಿಗಳನ್ನು ನಾವು ತಂದಿದ್ದೇವೆ, ಹಾಗೆ ಕೂಡ ಅದರ ನಾಟಿಯನ್ನು ಯಾವ ರೀತಿಯಾಗಿ ಮಾಡಿದ್ದೇವೆ ಅನ್ನೋದನ್ನು ತೋರಿಸಿದ್ದೇವೆ. ಅದಕ್ಕೆ ನೀರಾವರಿಯನ್ನು ಯಾವ ರೀತಿಯಾಗಿ ನಾವು ಕಲ್ಪಿಸಿದ್ದೇವೆ ಅನ್ನೋದನ್ನು ಕೂಡ ತೋರಿಸಿದ್ದೇವೆ. ಸೊ ಹಾಗಾಗಿ ಇಂದಿನ ಸಂಚಿಕೆಯಲ್ಲಿ ನಾವು ನಿಮಗೆ ನಾವು ನಮ್ಮ ಒಂದು ಅನಾನಸ್ ತೋಟಕ್ಕೆ ನೆಟ್ಟಿರುವಂಥ ಒಂದು ಅನಾನಸ್ ಸಸಿಗಳಿಗೆ ಗೊಬ್ಬರವನ್ನು ಯಾವ ರೀತಿಯಾಗಿ ಹಾಕ್ತೇವೆ ಅನ್ನೋದನ್ನು ತೋರಿಸ್ತೇವೆ. ಸೊ ಇವತ್ತು ನಾವು ಇಲ್ಲಿ ಗೊಬ್ಬರವನ್ನು ಪರ್ಚೇಸ್ ಮಾಡಲಿಕ್ಕೆ ಬಂದಿದ್ದೇವೆ. TMS ಸೊಸೈಟಿಯಲ್ಲಿ, ಬನವಾಸಿಯಲ್ಲಿದೆ ಇದು TMS society. ಅಲ್ಲಿ ಬಂದಿದ್ದೇವೆ ಗೊಬ್ಬರವನ್ನು ಪರ್ಚೇಸ್ ಮಾಡಲಿಕ್ಕೆ. ಸೊ ಇವಾಗ ನಾವು ಹೋಗಿ ನಿಮಗೆ ಗೊಬ್ಬರವನ್ನು ಯಾವ ರೀತಿಯಾಗಿ ಹಾಕ್ತೇವೆ ಅನ್ನೋದನ್ನು ತೋರಿಸ್ತೇವೆ. ಆಲ್ರೆಡಿ ಮೊನ್ನೆ ಸ್ವಲ್ಪ ಗೊಬ್ಬರ ಹಾಕಾಗಿದೆ, ಇನ್ನು ಉಳಿದಷ್ಟು ಜಾಗದಲ್ಲಿ ಗೊಬ್ಬರ ಹಾಕೋದಿದೆ. ಸೊ ಅಲ್ಲಿ ಕಳೆ ಎದ್ದಿತ್ತು, ಹಾಗಾಗಿ ಅಲ್ಲಿ ಗೊಬ್ಬರ ಹಾಕ್ಲಿಕ್ಕೆ ಆಗಲಿಲ್ಲಾಗಿತ್ತು. ಸೊ ಇವತ್ತಲ್ಲಿ ಕಳೆ ತೆಗಿತಾ ಇದ್ದಾರೆ. ನೋಡೋಣ, ಇವತ್ತು ನಾವು ಗೊಬ್ಬರವನ್ನು ಪರ್ಚೇಸ್ ಮಾಡಿಕೊಂಡು ಅಲ್ಲಿ ಹೋಗಿ ತೋರಿಸ್ತೇವೆ ನಿಮಗೆ ಯಾವ ರೀತಿಯಾಗಿ ನಾವು ಗೊಬ್ಬರವನ್ನು ಹಾಕ್ತೇವೆ ಅಂತ ಹೇಳಿ. ಮೇ ಬಿ ಅಲ್ಲಿ ಕಳೆ ತೆಗ್ದಾಗಿರ್ಬೋದು. ಒಂದು ವೇಳೆ ಕಳೆ ತೆಗ್ದು ಆಗಲಿಲ್ಲ ಅಂತ ಹೇಳಿದರೆ ನಮಗೆ ಇವತ್ತು ಏನು ಗೊಬ್ಬರವನ್ನು ಹಾಕಲಿಕ್ಕೆ ಆಗೋದಿಲ್ಲ. ಮುಂದಿನ ಸಂಚಿಕೆಯಲ್ಲಿ ನಾವು ನಿಮಗೆ ಗೊಬ್ಬರವನ್ನು ಹಾಕೋದನ್ನು ತೋರಿಸ್ತೇವೆ. ಒಂದು ವೇಳೆ ಕಳೆ ತೆಗೆದು ಆಗಲಿಲ್ಲ ಅಂದರೆ ಮಾತ್ರ. ಕಳೆ ತೆಗೆದು ಆದರೆ ಇವತ್ತು ನಿಮಗೆ ಯಾವ ರೀತಿಯಾಗಿ ನಾವು ಗೊಬ್ಬರವನ್ನು ಹಾಕ್ತೇವೆ ಅನ್ನೋದನ್ನು ತೋರಿಸ್ತೇವೆ. ಸೊ ಇವಾಗ ಬನ್ನಿ ವೀಕ್ಷಕರೇ, ನೋಡೋಣ ನಾವು ಯಾವ ರೀತಿಯಾಗಿ ಮುಂದಿನ ಪ್ರೊಸೆಸ್ ಹೇಗೆ ಮಾಡ್ತೇವೆ ಅನ್ನೋದನ್ನು ತೋರಿಸ್ತೇವೆ. ನೋಡಿ, ಇವಾಗ ನಾವು ಗೊಬ್ಬರವನ್ನು ಕೊಂಡ್ಕೊಳ್ತಾ ಇದ್ದೇವೆ.
ಇಲ್ಲ, ಅದಕ್ಕೆ
ಏನಿದು? DAP. ಇದು DAP ಗೊಬ್ಬರ.
ಸುಫಲ ಎಲ್ಲೈತೆ? ಅಲ್ಲಿ ನೀಲಿ ಚೀಲ.
ರಿಪ್ಕೋ.
ಆಟೋ ಹೊರಗಡೆ ಸಣ್ಣ ಗಾಡಿ ಸಿಗ್ತದೆ ನಿಮಗೆ. ಇದು ಬೇವಿನ ಹಿಂಡಿ ಇದೆ.
ಇಲ್ಲಿ ನೋಡಿ, ಬೇವಿನ ಹಿಂಡಿ ಕೂಡ ಇದೆ. ಕೃಷಿ ಜೀವನ್ ಕಂಪನಿದು ಬೇವಿನ ಹಿಂಡಿ ಇದು. ಇದೇನು?
ಇದು ಸುಫಲ.
ಇದು ನೋಡಿ, ಸುಫಲ, ಭಾರತೀಯ ಜನ್ ಉರ್ವರಕ್ ಪರಿಯೋಜನಾ.
ಇದು ಅಕ್ಷಯದ್ದು ಅರೆಕಾ ಸ್ಪೆಷಲ್ ಅಂತ ಹೇಳಿ ಅಡಿಕೆ ಗಿಡಕ್ಕೆ ತುಂಬ ಒಳ್ಳೇದು ನೋಡಿ ಇದು. ಜೈವಿಕ ಗೊಬ್ಬರ ಇದು. ಇದು ಇದು
ಅದು ಅಕ್ಕಿ ಬಾರಿ ಒಳ್ಳೇದ್ರಿ.
ಅಡಿಕೆ ಗಿಡಕ್ಕೆ ತುಂಬ ಒಳ್ಳೆಯದು ಜೈವಿಕ ಗೊಬ್ಬರ. ಇದೇನಿದು?
ಇದು 10-26. 10 26 26 NPK ಅಂತ, ನೈಟ್ರೋಜನ್, ಪೊಟ್ಯಾಷಿಯಮ್.
ಇದಲ್ಲ ಈಗ ಹಾಕಿದ್ದಿದೆ ಅಲ್ಲ, 10 26 26. ಸುಣ್ಣ ಚೀಲ ಎಷ್ಟು ತಗೊಂಡಿದ್ರಿ?
11. ಇದು ಮುಂಚೆ ಗೊಬ್ಬರ ಹಾಕಿದ್ದೇವೆ ಅಲ್ಲಿ,
ಮುಂಚೆ ಹಾಕಿದ್ರಿ?
ಹಾಕ್ತಾ ಇದ್ದೇವೆ, ಈಗ ಕಡಿಮೆ ಬಿದ್ದಿದೆ
ಇವಾಗ ಇದೆಲ್ಲ ತಗೊಂಡು ನಾವು ರಿಕ್ಷಾದ ಮೇಲೆ ಹಾಕ್ತೇವೆ, ಮತ್ತು ನಾವು ಬೈಕ್ ತಗೊಂಡು ಹೋಗ್ತೇವೆ ನಮ್ಮ ತೋಟಕ್ಕೆ. ತೋರಿಸ್ತೇನೆ ನಿಮಗೆ.
ನೋಡಿ. ಇಷ್ಟು ಗೊಬ್ಬರದ್ದು 6270 ರೂಪಾಯಿ ಆಯಿತು.
ಅದರಲ್ಲಿ ಏನೇನುಂಟು? ಕೃಷಿ ಸುಣ್ಣ 50 kg ಇದೆ.
ಕೃಷಿ ಸುಣ್ಣ 50 ಕೆಜಿದು 11 ಚೀಲ ಇದೆ, ಒಂದು DAP ಚೀಲ ಇದೆ, ಒಂದು ಸುಫಲಾ ಚೀಲ, ಒಂದು 10 26 26 ಒಂದು ಚೀಲ ಇದೆ.
ಹ್ಞೂ, ಒಂದು ಸುಣ್ಣ ಚೀಲಕ್ಕೆ ಎಷ್ಟು? 180.
180, ಅದಕ್ಕೆ 1980 ರೂಪಾಯಿ ಆಯಿತು.
ಹ್ಞೂ
ಒಂದು DAPಗೆ 1350 ರೂಪಾಯಿ, ಒಂದು ಸುಫಲಾ ಚೀಲಕ್ಕೆ 1470 ರೂಪಾಯಿ, ಹಾಗೆ 10 26 26ಗೆ 1470 ರೂಪಾಯಿ.
ಹ್ಞೂ ಹ್ಞೂ
ಈಗೆಲ್ಲ ತುಂಬ ದುಬಾರಿ ಬಿಟ್ಟಿದೆ ರೇಟೆಲ್ಲ. ಈಗ ನಮ್ಮ ತೋಟಕ್ಕೆ ಹೋಗುವ, ಆಟೋದಲ್ಲಿ ಹೋಗುವ ಅಥವಾ ಬೈಕಲ್ಲಿ ಹೋಗೋಣ?
ಸ್ಕೂಟಿಯಲ್ಲಿ ಹೋಗ್ಬಿಡುವ.
ನೋಡಿ ವೀಕ್ಷಕರೇ, ನಾವು ಗೊಬ್ಬರನ ಹಾಕೋ ಬಂದಿದ್ದೀವಿ. ಆಟೋ ಬರ್ತಾ ಇದೆ, ಅಲ್ಲಿ ಕಾಣ್ಬೋದು ನಿಮಗೆ. ಮೊದಲು ನಾವು ಗೊಬ್ಬರ ಹಾಕೋ ಮುಂಚೆ ನಾವು ಏನು ಕಳೆ ಇದ್ದಿರುತ್ತೆ ಆ ಕಳೆ ಎಲ್ಲ ತಕ್ಕೋಬೇಕಾಗುತ್ತೆ. ಇದಕ್ಕೆ ಕಳೆನಾಶಕ ಹೊಡೆದ ಹಿಂದಿನ ಸಂಚಿಕೆಯಲ್ಲಿ ತೋರಿಸಿದ್ವಿ ನಿಮಗೆ ಕಳೆನಾಶಕ ಯಾವ್ದು ಹೊಡಿಬೇಕು, ಹೇಗೆ ಹೊಡಿಬೇಕು ಅಂತ ಹೇಳಿ. ಈಗ ಒಂದು ಕಳೆನಾಶಕ ಹೊಡೆದು 40 ದಿನ ಆಯಿತು. ಇಷ್ಟು ಜಾಗ ಮತ್ತು ಕಳೆ ಎದ್ದಿದೆ, ತುಂಬ ಕಳೆ ಇದೆ. ಇದನ್ನ ತೆಗಿಸ್ತಿದ್ದೇವೆ ಈಗ. ಇದನ್ನಂತ ಇದಕ್ಕೆ ಗೊಬ್ಬರವನ್ನು ನಾವು ಕೊಡಬೇಕಾಗುತ್ತೆ. ಈ ಕಡೆ ಸುಮಾರು ಜಾಗ ಗೊಬ್ಬರ ಕೊಟ್ಟಿದ್ದುಂಟು, ತೋರಿಸ್ತೀನಿ ಬನ್ನಿ. ನೋಡಿ, ನಮ್ಮ ಅನಾನಸ್ ಬೇರ್ ಬಿಟ್ಟಿದೆ, ಈಗ ಗಟ್ಟಿಯಾಗಿದೆ ನೋಡಿ.
ವೀಕ್ಷಕರೇ, ನಾನು ಹೇಳಿರೋ ಪ್ರಕಾರ ಇಲ್ಲಿನ್ನೂ ಕಳೆ ತೆಗಿತಾ ಇದ್ದಾರೆ. ಸೊ ಇವಾಗ ನಮಗೆ ಗೊಬ್ಬರ ಹಾಕೋದು ತೋರಿಸ್ಲಿಕ್ಕೆ ಆಗೋದಿಲ್ಲ. ಇಲ್ಲಿ ಓಲ್ಡ್ ಗೊಬ್ಬರ ಹಾಕಿದ್ದಿದೆ ನಿನ್ನೆ, ಅದನ್ನೇ ತೋರಿಸ್ತೇವೆ ನೋಡಿ.
ನೋಡಿ, ನಾವು ತಂದಂತಹ ಗೊಬ್ಬರ ಇಲ್ಲಿ ಹಾಕಿದ್ದೇವೆ ನೋಡಿ. ಇಲ್ಲಿ ನೀವು ನೋಡ್ಬೋದು. ಇಲ್ಲಿ ನೋಡಿ, ಒಂದೊಂದು ಗಿಡದ ಪಕ್ಕ ಪಕ್ಕದಲ್ಲಿ ನಾವು ಈ ಥರ ಗೊಬ್ಬರವನ್ನು ಹಾಕಿ ಒಂದು 20-20 ಗ್ರಾಮ್, ಒಂದಿಷ್ಟಿಷ್ಟು ಗೊಬ್ಬರ, ಒಂದು 20 ಗ್ರಾಮ್ ಅಷ್ಟು ಗೊಬ್ಬರ ಈ ಥರ ಎಲ್ಲ ಗಿಡದ ಬುಡಕ್ಕೆ ಒಂದು ಸ್ವಲ್ಪ ಸ್ವಲ್ಪ ಒಂದು 2 ಇಂಚಷ್ಟು ಬಿಟ್ಟು ಗೊಬ್ಬರನ ಹಾಕಿ, ನಂತರ ಇದೇ ಕೆಳಗಡೆ ಮಣ್ಣೇನಿರುತ್ತೆ ಇದೇ ಮಣ್ಣು ನಾವು ಅಗದು ಇದಕ್ಕೆ ಏರ್ಸ್ತಾ ಹೋಗ್ಬೇಕು, ಮಣ್ಣು ಕೊಡ್ತಾ ಹೋಗ್ಬೇಕು. ಆವಾಗ ಗಿಡಗಳು ತುಂಬ ಚೆನ್ನಾಗಿ ದಷ್ಟಪುಷ್ಟವಾಗಿ ಅದು ಬರುತ್ತೆ. ನಿಮ್ಮ ಅನಾನಸ್ ಸೈಜ್ಗಳು ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಎಲ್ಲ ಗೊಬ್ಬರ ಹಾಕಿದೆ.
ನೋಡಿ, ಈ ಗೊಬ್ಬರ ಹಾಕಿದ್ರಿಂದ ಈ ಅಡಿಕೆ ಗಿಡಕ್ಕೂ ಬೇರೆ ಗೊಬ್ಬರದ ಅವಶ್ಯಕತೆ ಇಲ್ಲ. ಇದೇ ಗೊಬ್ಬರದಿಂದ ಅಡಿಕೆ ಗಿಡ ತುಂಬ ಚೆನ್ನಾಗಿ ಬೆಳೆದು ಬಂದ್ಬಿಡುತ್ತೆ. ಅಲ್ಲಿಂದ ಇಲ್ಲಿ ಮಟ್ಟ ಹಾಕಾಗಿದೆ. ಈಗ ಏನಿದೆ ಇಷ್ಟು ಭಾಗ ಸ್ವಲ್ಪ ಉಳ್ಕೊಂಡಿದೆ, ಅದಕ್ಕಾಗಿ ನಾವು ಒಂದೊಂದು ಚೀಲನ ತಗೊಂಡಿದ್ದೇವೆ, ಅಷ್ಟು ಸಾಲ್ತದೆ. ನಂತರ ಇದರ ನಂತರ ನಾವು ಇದಕ್ಕೆ ಫುಲ್ ಸುಣ್ಣವನ್ನು ಹಾಕ್ತೇವೆ ಮೇಲ್ಗಡೆ. ಇದರಿಂದ ಮಣ್ಣು ಸ್ವಲ್ಪ ಸಡಿಲವಾಗಿರುತ್ತೆ, ಜೊತೆಗೆ ಅದರಲ್ಲಿರುವಂಥ ಒಂದು ಕ್ಯಾಲ್ಸಿಯಂ ಕೂಡ ಸಿಗುತ್ತೆ. ಮತ್ತು ಬೇರೆ ವರ್ಲಿ ಗಿರ್ಲಿ ಏನಾದರೂ ತಪ್ಪುತ್ತೆ, ನಮಗೆ ಬರೋದು ತಪ್ಪುತ್ತೆ. ಗಿಡಗಳು ತುಂಬ ಚೆನ್ನಾಗಿ ಬೆಳೆದು ಬರುತ್ತೆ. ಸುಣ್ಣದ ವರ್ಷದಲ್ಲಿ ಪ್ರತಿ ಒಂದು ಸಲ, ಪ್ರತಿ ಒಂದು ವರ್ಷಕ್ಕೆ ಒಂದು ಸಲ ಸುಣ್ಣ ನಾವು ನಮ್ಮ ನೆಲಕ್ಕೆ ಹಾಕ್ತಾನೆ ಇರಬೇಕು. ಅದರಿಂದ ನಮ್ಮ ಗಿಡಗಳಿಗೆ ಕ್ಯಾಲ್ಸಿಯಮ್ ಕೂಡ ಸಿಗುತ್ತೆ. ಜೊತೆಗೆ ವರ್ಲಿದು ಏನೋ ಅಭಾವ ಇರುತ್ತೆ, ಅದು ಕೂಡ ನಮಗೆ ತಪ್ಪೋಗುತ್ತೆ. ವರ್ಲಿ ಇದ್ರೆ ಏನು ಮಾಡ್ತಂದ್ರೆ ಎಲ್ಲ ಬೇರು ತಿಂತಾ ಇರುತ್ತೆ, ಗಿಡಗಳು ಚೆನ್ನಾಗಿ ಬೆಳೆದು ಬರೋದಿಲ್ಲ. ಹಾಗಾಗಿ ವರ್ಲಿಗೂ ನಾವು ಸ್ವಲ್ಪ ಮೇಂಟೈನ್ ಮಾಡಬೇಕಾಗುತ್ತೆ. ನೋಡಿ, ನಮ್ಮ ಗೊಬ್ಬರ ಬಂತು, ಅಲ್ಲಿ ಹೋಗುವ. ಇಲ್ಲಿ ನೋಡಿ, ನೀರು ಗೊಬ್ಬರ ಹೇಗೆ ನೀರು ಬಿಡ್ತಾ ಇದೆ ನೋಡಿ. ನೋಡಿ, ಈ ಗೊಬ್ಬರ ಹಾಕಿದೆಲ್ಲ ಅಷ್ಟೆಷ್ಟು ಹಸಿದೆ ನೋಡಿ. ರಾಸಾಯನಿಕ ಗೊಬ್ಬರ ಅದು ಸ್ವಲ್ಪ ಗಾಳಿ ತೆಗ್ದಂಗೆ ನೀರು ಬಿಡ್ತು ಕರಗ್ತಾ ಹೋಗುತ್ತೆ. ಇಷ್ಟು ನೀರಾದ್ರೆ ಸಾಕು. ಇನ್ನೊಂದು ತಿಂಗಳ ಬಿಟ್ಟು ಇನ್ನೊಂದು ಡೋಸ್ ಕೊಡಬೇಕಾಗುತ್ತೆ ಅದಕ್ಕೆ, ನೀರು ಮಾಡಿ ಲಿಕ್ವಿಡ್ ಮಾಡಿ. ನೋಡಿ ವೀಕ್ಷಕರೇ, ನಮ್ಮ ಗೊಬ್ಬರ ನಾವು ಬಂತು, ಪರ್ಚೇಸ್ ಮಾಡಿರುವಂಥ ಗೊಬ್ಬರ ಈಗ TMS ನಿಂದ ತಗೊಬಂದಿದ್ವಿ. ನಮ್ಮ ತೋಟಕ್ಕೆ ಬಂದು ಮುಟ್ಟದೆ. ಅಲ್ಲ, ಕೆಳಗಡೆ ಹೋಗಿ ನೋಡಿ ವೀಕ್ಷಕರೇ, ಈಗ ನಾವು ತಂದಂತಹ ಗೊಬ್ಬರ ಒಂದು 10 26 26 ಅಂತ ಹೇಳಿ NPK 10 26 26. Next ಇದು DAP, Bharat DAP, ಹಾಗೆ ಇದು ಸುಫಲ. ಈ ಮೂರನ್ನು ನಾವು ಸಮ ಪ್ರಮಾಣದಲ್ಲಿ, ಇದು ಸುಫಲ 15 15 15 ಎಲ್ಲ ಪ್ರಮಾಣ ಸೇಮ್ ಇರುತ್ತೆ ಸುಫಲ ಅಂತ ಹೇಳಿ. ಇದು DAP, ಇದು 10 26 26. ಈ ಮೂರು ಗೊಬ್ಬರವನ್ನು ನಾವು ಸಮ ಈ ಒಂದು ಪ್ಲಾಸ್ಟಿಕನ್ನು ಹಾಸಿ ಇದರೊಳಗೆ ಸಮ ಮಾಡಿದ್ರೆ ಮಿಶ್ರಣ ಮಾಡಿ ಅದನ್ನು ಒಂದು ಅನಾನಸ್ ಬುಡಕ್ಕೆ ಒಂದು 15ರಿಂದ 20 ಗ್ರಾಮ್ ಅಷ್ಟು ಒಂದಿಷ್ಟಿಷ್ಟನ್ನು ಕೈಯಿಂದಾನೆ ಹೀಗೆ ಬುಡದಿಂದ ಒಂದು 2 ಇಂಚು ಬಿಟ್ಟು ಹಾಕ್ತಾ ಹೋಗ್ಬೇಕು. ಬುಡ ಟಚ್ ಮಾಡಿ ಹಾಕಬಾರ್ದು, ಯಾವುದೇ ರಾಸಾಯನಿಕ ಗೊಬ್ಬರ ಗಿಡಗಳಿಗೆ ಟಚ್ ಮಾಡಿ ಹಾಕಬಾರ್ದು, ಅದರಿಂದ ಕೊಳೆ ಸ್ಟಾರ್ಟ್ ಆಗುತ್ತೆ. ನೀವು ಆ ಮಣ್ಣಲ್ಲಿ ಸೇರಿಸ್ಬೇಕು, ಆ ಮಣ್ಣಲ್ಲಿ ಅದನ್ನು ಕರಗಿ ಗಾಳಿಗೆ ನೀರು ಬಿಡ್ತಾ ಹೋಗುತ್ತೆ, ಕಡೆಗೆ ಬೇರಿಗೆ ಕಳೆಗೆ ತಗಳಿಗೆ ತುಂಬ ಚೆನ್ನಾಗಾಗುತ್ತೆ. ನೀವು ಈ ರೂಪದಲ್ಲೂ ಕೊಡ್ಬೋದು, ಅಥವಾ ಇನ್ನೊಂದು ರೂಪ ಅಂತ ಹೇಳಿದರೆ ನೀವು ಡೈರೆಕ್ಟಾಗಿ ಈ ಗೊಬ್ಬರಗಳನ್ನು ಒಂದು ಬ್ಯಾರಲಲ್ಲಿ, ಇಂಥ ಒಂದು 2 ಲೀಟರ್ ಬ್ಯಾರಲ್ ಇರುತ್ತಲ್ಲ, ಅದರಲ್ಲಿ ಮಿಶ್ರಣ ಮಾಡಿ ಲಿಕ್ವಿಡ್ ಮಾಡಿ ಇದು ವೆಂಚುರಿ ಮುಖಾಂತರ ನೀವು ಜೆಟ್ ಮುಖಾಂತರನೇ ನೀವು ಡೈರೆಕ್ಟ್ ಗಿಡಕ್ಕೆ ಕೊಡ್ಬೋದು. ಅದರಿಂದ ಏನು ದೊಡ್ಡ ಪ್ರಾಬ್ಲಮ್ ಅಂತ ಹೇಳಿದರೆ ಗೊಬ್ಬರ ಹೋಗುತ್ತೆ, ಜೊತೆಗೆ ಗೊಬ್ಬರ ಎಲ್ಲ ಕಡೆ ಬೀಳೋದ್ರಿಂದ ನೀರು ಎಲ್ಲ ಕಡೆ ಹರಡಿ ಬೀಳುತ್ತಲ್ಲ ಜಟ್ಟಲ್ಲಿ, ಅದರಲ್ಲಿ ಎಲ್ಲ ಆ ಕಳೆಗಳು ತುಂಬ ಬೇಗ ಬೇಗ ಏಳುತ್ತೆ. ಅದು ನೀವು ತಪ್ಪಿಸ್ಬೇಕಂತ ಹೇಳಿದರೆ ಈ ಥರ ಡೈರೆಕ್ಟಾಗಿ ಗೊಬ್ಬರ ಕೊಡಿದ್ರೆ ಆ ಗಿಡಕ್ಕೆ ಗೊಬ್ಬರ ಸಿಗುತ್ತೆ. ಮತ್ತು ಇದಕ್ಕೆ ಮಣ್ಣು ನಾವು ಬನ್ನಿ ತೋರಿಸ್ತೀನಿ ನೋಡಿ, ಈ ಥರ ಗೊಬ್ಬರ ಏನಿರುತ್ತಲ್ಲ, ಈ ಗೊಬ್ಬರಗಳು ಈ ಗಿಡಗಳು ಈ ಥರ ಈ ಒಳಗಡೆಯಿಂದ ಒಂದಿಷ್ಟಿಷ್ಟು ಹಿಂಗೆ ಕೈ ಹಾಕಿ ಹಿಂಗೆ ಕೈ ಹಾಕಿ ಇಷ್ಟಿಷ್ಟು ಒಂದು 20-20 ಗ್ರಾಮ್ ಅಷ್ಟು ಹಿಂಗೆ ಹಾಕ್ತಾ ಹೋಗ್ಬೇಕು. ನಂತರ ಅದಕ್ಕೆ ಈ ಮಣ್ಣನ್ನು ನಾವು ಏರ್ಸ್ಕೊಡ್ಬೋದು. ನಾವು ಇದಕ್ಕೆ ಮಣ್ಣು ಕೊಟ್ಟಿದ್ದು ನೋಡಿ, ಈ ಅರ್ಧ ಭಾಗವನ್ನು ಕೆತ್ತಿ ಇದಕ್ಕೆ ಗಿಡ ಮಣ್ಣನ್ನು ಏರ್ಕೊಟ್ಟಿದ್ದೀವಿ. ಇದರಿಂದ ಗಿಡಕ್ಕೆ ತುಂಬ ಸಪೋರ್ಟ್ ಸಿಗುತ್ತೆ. ಮತ್ತು ಹೊಸ ಮಣ್ಣು ಬೀಳೋದ್ರಿಂದ ಮತ್ತು ಗೊಬ್ಬರ ಮುಚ್ಚಿ ಹೋಗಿದ್ರಿಂದ ಇದರಲ್ಲಿ ಒಂದು ಕಾವು ಉತ್ಪತ್ತಿಯಾಗಿ ಗಿಡ ಬೇರುಗಳು ತುಂಬ ಬೇಗನೆ ಅದನ್ನು ಹೀರ್ಕೊಂಡು ತುಂಬ ಬೇಗನೆ ದಷ್ಟಪುಷ್ಟವಾಗಿ ಬೆಳೀತದೆ. ಈಗ ಇದರಲ್ಲಿ ಸ್ವಲ್ಪ ನೀವು ಹೇಳ್ಬೋದು ಇಲ್ಲಿ ಗ್ಯಾಪ್ ಇದೆ, ಇಲ್ಲಿ ಮಣ್ಣು ಬಿದ್ದೆ ಅಂತ ಹೇಳಿ. ಈಗ ನಾವು ಏನು ಜಡ್ ಬೀಳುತ್ತೆ ಅಥವಾ ಮಳೆ ನೀರು ಬೀಳುತ್ತೆ, ಅವಾಗ ಈ ಮಣ್ಣು ಲೂಸ್ ಇದ್ದ ಮಣ್ಣು ಕರಗಿ ಅದರೊಳಗೆ ಒಳಗೆ ಹೋಗುತ್ತೆ. ಹಾಗೆ ಒಳೆಗಳು ತುಂಬ ಚೆನ್ನಾಗಿ ಆಗಿ ಶಿಸ್ತುಬದ್ಧಾಗಿ ಕಾಣುತ್ತೆ. ಕಳೆನೂ ಕೂಡ ತುಂಬ ನಿರ್ವಹಣೆ ಕೂಡ ಆಗುತ್ತೆ. ಮತ್ತು ಗೊಬ್ಬರ ಗಿಡಗಳು ತುಂಬ ಚೆನ್ನಾಗಿ ಬೆಳೆಯುತ್ತೆ. ಹೀಗೆ ಮಾಡೋದ್ರಿಂದ ನಾವೊಂದು ಉತ್ತಮ ಗುಣಮಟ್ಟದ ಒಂದು ಅನಾನಸ್ ಕೃಷಿಯನ್ನು ನಾವು ಮಾಡಬಹುದು. ಹಾಗಾದರೆ ವೀಕ್ಷಕರೇ, ಇವತ್ತಿನ ಸಂಚಿಕೆ ನಿಮಗೆ ಹೇಗನ್ನಿಸ್ತು ನಮಗೆ ಕಮೆಂಟ್ ಮುಖಾಂತರ ತಿಳಿಸಿ. ಇನ್ನಷ್ಟು ಏನಾದರೂ ಬೇಕು ನಿಮಗೆ ಬೇರೆ ಮಾಹಿತಿ ಬೇಕಂದರೆ ನಮಗೆ ಕಮೆಂಟ್ ಮಾಡಿ, ನಮಗೆ ಪ್ರಶ್ನೆಯನ್ನು ಕೇಳಬಹುದು. ನಾವು ಅದರಲ್ಲಿ ನಿಮಗೆ ಉತ್ತರ ಕೊಡುವಂಥ ಪ್ರಯತ್ನವನ್ನು ಮಾಡ್ತೇವೆ.